ಸುಮಾರು ಮೂವತ್ತು ಎಕರೆ ಜಾಗದಲ್ಲಿ ಇವರಲ್ಲಿ ಸುಮಾರು ಎರಡು ಸಾವಿರದ ಐದರಲ್ಲಿ ಇದು ಸರ್ವೆ ಆಗಿತ್ತು. ಅದರಿಂದ ಒಂದು ಕಡೆಗೆ ಸರ್ವೆ ಆಗಿ ಅದು ಫಾರೆಸ್ಟಿನಿಂದ ತಡೆಯಾಗಿ ಮತ್ತು ಅದು ಒಂದು ವರ್ಷ ಕೈ ಬಿಟ್ಟು ಮತ್ತು ಅಲ್ಲಿ ಇರುವ ಭೂಮಿಯನ್ನು ಆ ಗ್ರಾಮಸ್ಥ ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿರುವ ಇತಿಹಾಸದ ಗ್ರಾಮ ಅದು. ನಾವು ಕಾಲ ಕಾಲದಿಂದ ಅಲ್ಲಿ ವಾಸವಿರುವಂಥ ಹಳಬರು, ನಮ್ಮ ತಾತ ಮುತ್ತಾತರು ಎಲ್ಲ ಮಣ್ಣು ಕೆಲಸ ಮಾಡುವಂಥ ನಾವು ಬೋವಿ ಜನಾಂಗದವರು. ಆದರೆ ರೋಡ್ ಕೆಲಸ, ಬಾವಿ ಕೆಲಸ ಮತ್ತು ಡ್ಯಾಮ್ಗಳು, ರಸ್ತೆ ನಿರ್ಮಾಣ ಮಾಡುವಂಥ ಬೋವಿ ಜನಾಂಗದವರು. ಬೋವಿ ಜ ಇಪ್ಪತ್ತು ವರ್ಷ ಆದ ಮೇಲೆ ಸಹ ಎರಡು ಕಡೆಯಲ್ಲೂ ನೋಟಿಸ್ಗಳನ್ನು ಕೊಟ್ಟು ಪೆರಿಫೆರಲ್ ರಿಂಗ್ ರೋಡ್ ಇದಾಗುತ್ತೆ ಅಂತ ಹೇಳಿ ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಸಹ ಬಿಡಿಗೆ ನಾವು ಎಲ್ಲ ಅಪ್ಲಿಕೇಶನ್ ಎಲ್ಲ ಕೊಟ್ಟು ವಿಧಾನಸೌಧದಲ್ಲಿ ಸಾಹೇಬರಿಗೆ, ಸಿ ಚೀಫ್ ಮಿನಿಸ್ಟರ್ ಸಾಹೇಬರಿಗೆ, ಡಿ ಕೆ ಸಾಹೇಬರಿಗೆ ಕೊಟ್ಟಿದ್ದೀವಿ. ಇದು ಸುಮಾರು ಐದು ಸಾವಿರ ಜನ ಇದ್ದೀವಿ ಅಲ್ಲಿ, ಎಲ್ಲ ಮಠ ಕಟ್ಕೊಂಡು ಮನೆಗಳು ಕಟ್ಕೊಂಡು. ಆದ್ದರಿಂದ ಇವಾಗ ನಮಗೆ ಭಾಳ ತೊಂದರೆ ಆಗ್ತದೆ. ಇದೇನಾದ್ರೂ ರೋಡ್ ಹೋಗಿ ನಮ್ಮ ಸ್ಥಳಾಂತರ ಮಾಡಿದ್ರೆ ನಾವೆಲ್ಲ ವಿಷ ಕುಡಿದು ಸರ್ಕಾರದಿಂದ ಹೆಸರು ಹೇಳಿ ನಾವು ಪ್ರಾಣ ಬಿಡಬೇಕಾಗುತ್ತೆ ಸ್ವಾಮಿ. ಆದ್ದರಿಂದ ದಯವಿಟ್ಟು ಈ ರಸ್ತೆ ನಮ್ಮ ಮೂರು ಕಡೆನೇ ಬೇಕಾಗಿಲ್ಲ, ಬೇರೆ ಕಡೆ ಭೂಮಿ ಇದೆ, ಬೇರೆ ಕಡೆ ಕಟ್ಕೊಳ್ಳಿ, ಆನೇಕಲ್ ಇದೆ, ಇನ್ನೂ ದೂರ ಇದೆ. ಆದ್ದರಿಂದ ದಯವಿಟ್ಟು ಈ ರಸ್ತೆಯನ್ನು ನಮಗೆ ಕೈ ಬಿಡಬೇಕಂತ ನಾವು ಕೇಳ್ಕೊಳ್ತೇವೆ.
ಎರಡ್ ಸಾವಿರದ ಐದು ಮತ್ತೆ ಆರರಲ್ಲಿ ನೋಟಿಫಿಕೇಶನ್ ಆಯ್ತು. ನೋಟಿಫಿಕೇಶನ್ ಆಗಿ ಇಪ್ಪತ್ತು ವರ್ಷ ಸುಮ್ಮನೆ ಇದ್ಬಿಟ್ಟು ಈಗ ಸೆಕೆಂಡ್ ಈಗ ಇಪ್ಪತ್ತು ವರ್ಷ ಆದ ನಂತರ ಈಗ ಬಂದ್ರೆ ಎಲ್ಲರೂ ಮನೆಗಳು ಕಟ್ಕೊಂಡಿರೋರು, ಅಲ್ಲಿ ವಾಸ ಮಾಡ್ತಕ್ಕಂಥ ಜನ ಎಲ್ಲರೂ ಕೂಡ ಬಡವರು, ಗಾರ್ಮೆಂಟ್ಸ್ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡುವಂತ ಅಂತ ಜನ ಅಲ್ಲಿ ವಾಸ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಅದರಲ್ಲೂ ನೈಂಟಿ ನೈನ್ ಪರ್ಸೆಂಟ್ ಎಸ್ ಸಿಗಳಿರ್ತಕ್ಕಂಥದ್ದು. ಈ ಊರು ಹೋದ್ರೆ ಅವರು ಇಡೀ ಬದುಕನ್ನ ಅಲ್ಲಿ ಕಟ್ಕೊಂಡಿರ್ತಾರೆ. ಮನೆಗಳಲ್ಲಿ ಕಟ್ ಮನೆಗಳು ಒಂದೇ ಅಲ್ಲ, ಈ ಕೆಲಸ ಆಗಿರ್ಬೋದು ಅಥವಾ ಮಕ್ಕಳ ಎಜುಕೇಶನ್ ಆಗಿರ್ಬೋದು ಅಥವಾ ಏನಲ್ಲಿ ರೂಪಿಸ್ಕೊಂಡಿರ್ತಾರೆ, ಎಂಟೈರ್ ಬದುಕನ್ನ ನಾಶ ಮಾಡತಕ್ಕಂಥ ಕೆಲಸನ ಇವತ್ತು ಸರ್ಕಾರ ಮಾಡಕ್ಕೆ ಮುಂದೋಗಿದೆ. ಸೊ ಈ ಕೆಲಸ ಮಾಡೋದ್ರಿಂದ ಜನ ಇನ್ನೂ ತೀವ್ರವಾಗಿ ಎಚ್ಚೆತ್ಕೊಂಡು ಹೋರಾಟ ಮಾಡುವಂತ ಒಂದು ದಿಕ್ಕಿಗೆ ಹೋಗ್ತಾರೆ. ಇವತ್ತು ಈ ಪೆರಿಫರಲ್ ರಿಂಗ್ ರೋಡ್ ಏನ್ ಬೆಂಗಳೂರು ಕಾರಿಡಾರ್ ಯೋಜನೆ ಮಾಡಕ್ಕೆ ಇವ್ರು ಹೊರಟಿದ್ದಾರೆ. ಈಗ ನಂದಿ ಕಾರಿಡಾರ್ ಯೋಜನೆ ಮಾಡಿರ್ತಕ್ಕಂಥದ್ದು ಕೂಡ ಇತರ ರಾಜ್ಯಗಳ ಒಂದು ಆ, ಏನು ಅವರ ಬಿಸ್ನೆಸ್ಗೆ ಯಾರು ಹೆಚ್ಚಿನ ಹಣವಂತರಿರ್ತಾರೆ, ಶ್ರೀಮಂತರಿರ್ತಾರೆ, ಏನ್ ಬಿಸ್ನೆಸ್ ಮಾಡ್ತಾರೆ ಅವರು ಉಪಯೋಗ ಆಗುವಂತ ಒಂದು ಕೆಲಸನ ಇವತ್ತು ಮಾಡಿದೆ. ಅದು ಮಾಡ್ಕೊಂಡು ವಾಸ ಇಲ್ತಾ ಇರ್ತಕ್ಕಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿದೆ ಬಿ ಡಿ ಎ. ಆದ್ರೆ ರೆವಿನ್ಯೂ ಇದ್ದಲ್ಲಿ ಯಾಕೆ ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ, ಜನ ಇರ್ತಕ್ಕಂಥವ್ರು ಬಡವರು, ರೆವಿನ್ಯೂನಲ್ಲಿ ಕಡಿಮೆ ರೇಟಿಗೆ ಸೈಟ್ ಸಿಕ್ಕಿದೆ, ಮತ್ತೆ ಅಲ್ಲಿ ತಗೊಂಡು ಮನೆಗಳು ಕಟ್ಕೊಂಡು ಜೀವನನ ರೂಪಿಸ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಆ ಒಂದು ಬದುಕನ್ನ ನಾಶಗೊಳಿಸಕ್ಕೆ ಸರ್ಕಾರ ಹೊರಟಿರೋದು, ಬಿ ಡಿ ಎ ಹೊರಟಿರೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಈಗ ಬಿ ಡಿ ಎ ಉದ್ದೇಶ ಏನಂದ್ರೆ, ಈ ಟೋಲ್ಗೇನು ಅವರು ಟೋಲನ್ನು ಕೂಡ ಕಲೆಕ್ಟ್ ಮಾಡಲ್ಲ. ಈಗ ಅಂತರ ಅಂತಾರಾಜ್ಯ ಏನು ಇದು ನಡೀತಿದೆ ವಹಿವಾಟು, ಅದಕ್ಕೆ ಇವರು ಟೋಲು ಕೂಡ ಸಹ ಕಲೆಕ್ಟ್ ಮಾಡಲ್ಲ. ಆದ್ರೆ ಅದು ಸುತ್ತಮುತ್ತ ಇರ್ತಕ್ಕಂಥದನ್ನ ಡೌನ್ ಟೌನ್ಶಿಪ್ ಮಾಡಿ ಅಲ್ಲಿರ್ತಕ್ಕಂಥದ್ದನ್ನ ಬಿ ಡಿ ಲೇಔಟ್ಗಳನ್ನ ಮಾಡ್ಬೇಕು ಅಂತ ಒಂದು ಹುನ್ನಾರ ಏನು ಬಿ ಡಿ ಎದಿದೆ, ಅದನ್ನ ನಿಜವಾಗ್ಲೂ ಖಂಡನೀಯ ಆದಂತ ಒಂದು ವಿಷಯ. ಯಾಕಂತ ಹೇಳಿದ್ರೆ ಈಗಾಗಲೇ ಬಿ ಡಿ ಲೇಔಟ್ ಸಾಕಷ್ಟು ಇದ್ರೂ ಕೂಡ ಅದನ್ನ ಏನು ಮಾಡಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇಪ್ಪತ್ತು ದಶಕಗಳ ನಂತರ ಈಗ ಬಂದಿರತಕ್ಕಂಥ ಸಾವಿರಾರು ಮನೆ, ಅರವತ್ತು ಸಾವಿರ ಮನೆಗಳು ಇವತ್ತು ಹೋಗುತ್ತೆ ಅಂತ ಹೇಳಿದ್ರೆ ಅದೆಲ್ಲರೂ ಮಧ್ಯಮ ವರ್ಗದವರು ಮತ್ತೆ ಬಡತ ಬಡ ಜನರು ಜೀವನನ ಹಾಳು ಮಾಡ್ತಕ್ಕಂಥ ಕೆಲಸನ ಇವತ್ತು ಸರ್ಕಾರ ಮಾಡಕ್ ಹೊರಟಿದೆ. ಆದ್ರೆ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದೀವಿ. ಮತ್ತೆ ಏನ್ ಇವತ್ತು ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಅವ್ರಿಗೂ ಮನವಿ ಮಾಡ್ತಾ ಇದೀವಿ, ಇದನ್ನ ಕೂಡಲೇ ಕೈ ಬಿಡ್ಲಿ ಅಥವಾ ಡೆವಲಪ್ ಮಾಡಲೇಬೇಕು ಅನ್ನುವಂತ ಅನಿವಾರ್ಯ ಇದ್ರೆ ಅವರಿಗೆ, ಅಥವಾ ಇದರಿಂದ ಅಂತಾರಾಷ್ಟ್ರ ಅಂತರ್ರಾಜ್ಯಗಳಿಗೂ ಇವ್ರಿಗೆ ಏನೋ ಒಂದು ಸಂಬಂಧ ಇದೆ ಅಥವಾ ಏನೋ ಒಂದು ಇದನ್ನ ವಹಿವಾಟುಗಳನ್ನ ಬೆಳೆಸ್ಕೋಬೇಕು ಅನ್ನೋದೇ ಆದ್ರೆ ಅವ್ರು ಖಾಲಿ ಇರ್ತಕ್ಕಂಥ ಪ್ರದೇಶನ ಗುರುತಿಸಲಿ, ಅದನ್ನ ಪ್ಲಾನಿಂಗ್ ಇವ್ರು ಪ್ಲಾನಿಂಗ್ ಕಮಿಷನ್ ಕೊಡ್ಲಿ, ಪ್ಲಾನಿಂಗ್ ಮಾಡಿ ಪ್ಲಾನಿಂಗ್ ನ ರೂಪಿಸ್ಕೊಡ್ಲಿ, ಅವರು ಮಾಡ್ಲಿ, ಬೇಡ ಅಂತ ನಾವ್ ಹೇಳಲ್ಲ. ರೈತರು ಹೋಗಿ ಅದ್ರಲ್ಲಿ ಏನಾದ್ರು ಉಪಯೋಗ ಪಡ್ಕೊಳಕಾಗಿದೆಯಾ? ಯಾರ ಹತ್ರ ಕಾರುಗಳಿದೆ? ಈಗ ಮಧ್ಯಮ ವರ್ಗದವ್ರ ಹತ್ರ ಎಷ್ಟು ಕಾರುಗಳಿದಾವೆ ಅಥವಾ ಎಷ್ಟು ವೆಹಿಕಲ್ಸ್ ಇದೆ, ಎಷ್ಟು ಸರಕು ಸಾಗಾಣಿಕೆ ಇದ್ರಲ್ಲಿ ಎಷ್ಟು ಬಿಸ್ನೆಸ್ ಮಾಡಕ್ ಅವರು ಇನ್ವಾಲ್ವ್ ಆಗೋದಕ್ಕೆ ಅವಕಾಶಗಳನ್ನ ಮಾಡ್ಕೊಟ್ಟಿದ್ದಾರೆ. ಸರ್ಕಾರ ಜನಕ್ಕಿಂತ ದೊಡ್ಡದು ಏನಿಲ್ಲ ಸರ್. ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ ಅದನ್ನೇ ಸರ್ಕಾರ ಪಾಲನೆ ಮಾಡ್ಬೇಕು. ಕಾನ್ಸ್ಟಿಟ್ಯೂಷನ್ ನಾವೆಲ್ಲರೂ ಬೆಲೆ ಕೊಡ್ಬೇಕಾಗುತ್ತೆ.
ಈಗ ಏಕಾಏಕಾಗಿ ಇಪ್ಪತ್ತು ವರ್ಷ ಆದ್ಮೇಲೆ ನೀವು ಖಾಲಿ ಮಾಡ್ರಿ ಅಂತ ಹೇಳಿದ್ರೆ ಇದು ಎಂತ ದುರಂತ ಸರ್ಕಾರಗಳು. ಗಾರೆ ಕೆಲಸದವ್ರಿಗೆ ಯಾವಾಗ ಸರ್ ಇವ್ರು ಸೈಟ್ ಕೊಡೋದು? ಹಾಗಾಗಿ ಇವತ್ತಿಗೂ ಕೂಡ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಏನು ಕೆಂಪೇಗೌಡದಲ್ಲಿ, ಆ, ಆ, ನಮ್ಮ ಜೆ ಪಿ ನಗರದಲ್ಲೆಲ್ಲ ಮಾಡಿದ್ದಾರೆ, ಇವತ್ತಿಗೂ ಖಾಲಿ ಬಿದ್ದಿದೆ ಸೈಟ್ಗಳು.
ಇಷ್ಟು ಕೂಲಿ ಮಾಡ್ಕೊಂಡು ಮನೆ ಕಟ್ಕೊಂಡಿದೀವಿ, ಲೋನ್ ಲೋನ್ ತಗೊಂಡಿದ್ವಿ. ಲೋನ್ ತಗೊಂಡು ಐವತ್ತು ಲಕ್ಷ, ಮೂವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಅದಕ್ಕೆ ಎರಡು ಪರ್ಸೆಂಟ್ ಬಡ್ಡಿ. ಆ ಬಡ್ಡಿನ ಕಟ್ಕೊಂಡು ಕೂಲಿ ಮಾಡ್ಕೊಂಡು ಬಡ್ಡಿ ಕಟ್ಟಬೇಕಾದ್ರೆ ಅವನ ವ್ಯವಸ್ಥೆ ಏನು ಅಂತ ಗೊತ್ತಾಗತ್ತೆ ಅಂತ.
ಅಂತೂ ರಾಜ್ಯದಂತ ಹೋರಾಟನ ರೂಪಿಸ್ತೀವಿ, ಕೋರ್ಟ್ ಮೆಟ್ಲು ಹೇರ್ತೀವಿ ಸರ್. ಮತ್ತೆ ಸರ್ಕಾರಕ್ಕೆ ಚೀಮಾರಿ ಹಾಕೋದಂತೂ ಗ್ಯಾರಂಟಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಸೋಲ್ಸೋದು ಗ್ಯಾರಂಟಿ.
वदनं मधुरं नयनं मधुरम्।